ಎರಡು ಲಕ್ಷ ಎಂಬತ್ನಾಲ್ಕು ಸಾವಿರದ ಇನ್ನೂರ ಇಪ್ಪತ್ತೆರಡು. ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ವ್ಯಾಪಾರ ಲಾಭ ಎಂಬತ್ತೈದು ಸಾವಿರದ ಎಂಟುನೂರ ಎಪ್ಪತ್ತೆರಡು. ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಲಾಭ ನಷ್ಟ ತಕ್ತೆ. ಖರ್ಚು ತಕ್ತೆ ಆ, ಪ್ರಕಾರ ಆಡಳಿತ ಮತ್ತು ಇತರ ವೆಚ್ಚಗಳು ಐದು ಲಕ್ಷ ಅರವತ್ತೊಂದು ಸಾವಿರದ ನೂರ ನಲವತ್ತೊಂದು. ಆ, ಅವಕಾಶಗಳು ಕಟ್ಟಡ ಸವಕಳಿ ನಿಧಿ ಮೂವತ್ತೊಂಬತ್ತು ಸಾವಿರದ ಒಂಬೈನೂರ ಎಪ್ಪತ್ತಾರು. ಸವಕಳಿ.
ಏರ್ಪಡಿಸಿದ್ದೇವೆ. ಎಲ್ಲ ಸದಸ್ಯರು ಆಗಮಿಸಿದ್ದಾರೆ. ಅವರೆಲ್ಲರಿಗೂ ಸ್ವಾಗತವನ್ನು ಹೇಳ್ತಾ, ಈ ದಿನ ಏನು ನಮ್ಮ ಸಂಘದಿಂದ ಕೆ ಸಿ ಸಿ ಸಾಲ ಮತ್ತು ಮಹಿಳಾ ಸಂಘಗಳಿಗೆ ಏನೇನು ಸಾಲ ವಿತರಣೆ ಮಾಡಿದ್ದೀವಿ ಎಲ್ಲ ಮಾಹಿತಿಯನ್ನು ಕೊಟ್ಟಿದ್ದೀನಿ. ಅದೇ ರೀತಿಯಾಗಿ ಸ್ವಲ್ಪ ಇಲ್ಲಿ ಏನು ಟ್ರಾನ್ಸಾಕ್ಷನ್ ಮಾಡಿಲ್ಲ ಅನ್ನೋದು ಒಂದು ಸ್ವಲ್ಪ ಗೊಂದಲ ಆಗಿತ್ತು. ಆ ಗೊಂದಲನೆಲ್ಲನೂ ನಾನು ನಿವಾರಣೆ ಮಾಡ್ತೀನಿ ಅಂತ ನಮ್ಮ ಸದಸ್ಯರಿಗೆಲ್ಲ ಹೇಳಿ ನಾನು ಅದನ್ನು ಏನು ಅನರ್ಹ ಆಗಿದೆಯೋ ಅದನ್ನು ನಾನು ಅರ್ಹತೆ ಮಾಡಿಕೊಡ್ತೀನಿ ಅಂತ ಕೂಡ ನಮ್ಮ ಸದಸ್ಯರಿಗೆಲ್ಲ ನಾನು ಮಾತು ಕೊಟ್ಟಿದ್ದೀನಿ. ಅದನ್ನು ಮಾಡಿಸೋದಕ್ಕೂ ಟ್ರೈ ಮಾಡ್ತೀನಿ. ಇಲ್ಲಿ ನಾವು ಎಲ್ಲ ಈ ಸಂಘದಲ್ಲಿ ಏನು ಇದುವರೆಗೂ ಯಾವುದೇ ಗೊಂದಲ ಇಲ್ಲದೆ ನಡ್ಕೊಂಡು ಹೋಗ್ತಾ ಇದೆ, ಅದೇ ರೀತಿಯೂ ಮುಂದೆನೂ ಹೋಗ್ಬೇಕು ಅಂತ ಹೇಳ್ತಾ ತಮ್ಮ ಸದಸ್ಯರಿಗೆಲ್ಲನೂ ನಾನು ವಂದಿಸಿ ನನ್ನ ಮಾತನ್ನು ಮುಗಿಸ್ ಮುಗಿಸಿದ್ದೀನಿ. ಯಾರೋ ಏನೋ ಮಾತನಾಡಿಕೊಂಡು ಇಲ್ಲೇನೋ ನಾ ಈ ಇದು ಅನರ್ಹ ಆಗಿದೆ ಅಂತ ಹೇಳ್ಬಿಟ್ಟು ಅದಾಗುತ್ತೆ ಇದಾಗುತ್ತೆ ಬಂದು ಕೇಳ್ತಾರಂತೆ, ಗಲಾಟೆ ಮಾಡ್ತಾರಂತೆ ಅಂತ ಊಹಾಪೋಹಗಳಿಗೆ ಅಲ್ಲಿ ಏನು ಇಂಟೆಲಿಜೆನ್ಸ್ ರಿಪೋರ್ಟ್ ಅಲ್ಲಿ ಹೋಗಿದ್ರು, ಅದರಿಂದ ಅವರು ಒಂದು ಪೊಲೀಸ್ ಬಂದೋಬಸ್ತ್ ಕಳಿಸ್ಕೊಟ್ಟಿದ್ದಾರೆ. ನಾವು ಏನು ಅಂತ ಆ ಥರ ನಾವು ಅವ್ರನ್ನ ನಮ್ಗೆ ಬೇಕು ಅಂತ ಇದು ಮಾಡಿಲ್ಲ, ಬರೀ ಲೆಟರ್ ಕೊಟ್ಟಿದ್ವಿ, ಒಂದು ಇಬ್ಬರನ್ನ ಕಳಿಸ್ಕೊಡಿ ಅಂತ ಹೇಳಿ ಮಾತನಾಡಿದ್ದೀವಿ. ಅಷ್ಟು ಬಿಟ್ಟರೆ ನಮ್ಮದು ವ್ಯಾನು ಡಿ ಆರು ಇವ್ರನ್ನ ಕರೆಸೋ ಅಂತ ಇಲ್ಲಿ ನಮ್ಮೂರಲ್ಲಿ ಅಂತ ಏನು ಉದ್ಭವ ಆಗೋದಿಲ್ಲ, ಇನ್ನು ಮುಂದೆನೂ ಆಗೋದಿಲ್ಲ, ಎಲ್ಲ ಶಾಂತಿಯುತವಾಗಿ ಆಗುತ್ತೆ.
ಎಷ್ಟು ಜನ ಇದಾಗಿದ್ದಾರೆ ತೆಗೆದಿದ್ದಾರಲ್ಲ, ಎಷ್ಟು ಜನಕ್ಕೆ ತೆಗೆದಿದ್ದಾರೆ, ಅನರ್ಹರಾಗಿದ್ದಾರೆ?
ಅನರ್ಹರಾಗಿದ್ದಾರೆ.
ಅದು ಟ್ರಾನ್ಸಾಕ್ಷನ್ ಇಲ್ಲ, ಮೇನ್ ಟ್ರಾನ್ಸಾಕ್ಷನ್. ಅವ್ರು ಬಂದು ನಾನ್ ಬಾರೋರ್ಗೆ ಮಾತ್ರ ಬರೋದು. ಅವರು ಐನೂರ ಇಪ್ಪತ್ತು ಜನ ನಾನ್ ಬಾರೋವರ್ ಅದು ಏನು ಫಾರ್ಮ್ಯಾಲಿಟಿ ಇದೆಯೋ ಅದು ಮಾಡಿದ್ದೀವಿ. ಅದರಿಂದ ನಾನು ಯಾರು ಅವ್ರ ಹತ್ರ ಮಾತನಾಡಿ ಅದನ್ನು ಸೇರಿಸ್ಕೊಡೋದಕ್ಕೆ ಟ್ರೈ ಮಾಡ್ತೀನಿ.
ಶೇರ್ ಶೇರ್ದಾರರು ಹೊರಗಡೆ ಈ ಥರ ಬಂದ್ಬಿಟ್ಟು ಇವತ್ತು ಅರ್ಹ ಅನರ್ಹ ಆಗಿದೆ ಅನ್ನೋ ನೋಟಿಸ್ ಮಾತ್ರ ಕರೆಕ್ಟಾಗಿ ಬಂದಿದೆ. ಆದರೆ ವರ್ಷಕ್ಕೊಂದ್ಸರಿ ಬರೋ ಆ್ಯನ್ಯುವಲ್ ಜನರಲ್ ಬಾಡಿ ಮೀಟಿಂದು ನೋಟಿಸೇ ಬರಲ್ಲ. ಅವರವರೇ ಮಾಡಿಕೊಂಡು ಲಕ್ಷ್ಮೀ ದೇವಮ್ಮ ಲಕ್ಷ್ಮೀ.
ಆ ಏನು ನೋಟಿಸ್ ಬರಲ್ಲ ಅಂತ ಕಂಪ್ಲೀಟ್ ಮಾಡಿದಾರೋ, ನೋಟಿಸ್ ಕೊರತೆ, ಪೋಸ್ಟ್ ಕೊರತೆ ಆಗಿದೆ, ಪೋಸ್ಟ್ ಮ್ಯಾನ್ ಸೇರಿಸ್ತಾ ಇಲ್ಲ, ಇನ್ನ ಕೆಲವೊಂದು ಊರಿಗೆ ಹೋಗೇ ಇಲ್ಲ. ಅದಕ್ಕೆ ನಾನೇನು ಮಾಡ್ತಾ ಇದ್ದೀನಿ ಅಂದರೆ, ಕಂಪಲ್ಸರಿ ಎಲ್ಲರಿಗೂ ಅಟೆಂಡೆನ್ಸ್ ಕೊಡ್ತಾ ಇದ್ದೀವಿ ನಾವು. ಏನು ಎರಡು ಜಿ ಬಿ ಎಮ್ಗೆ ಅಟೆಂಡ್ ಆಗಬೇಕು ಅಂತ ನೋಟಿಸಲ್ಲಿ ಆಗಿದ್ದೀವೋ, ಈ ಪಾಂಪ್ಲೆಟ್ ಕೊರತೆ ಆಗಿರೋ, ಸೇರದೇ ಇರೋ ಕೊರತೆಯಿಂದ ಎಲ್ಲರಿಗೂ ನಾವು ಅಟೆಂಡೆನ್ಸ್ ಕೊಡ್ತಾ ಇದ್ದೀವಿ. ಆ ಥರ ನಾವು ಏನು ಉದ್ದೇಶಪೂರ್ವಕವಾಗಿ ನೋಟಿಸ್ ಹೋಗಬಾರ್ದು, ಅದು ಇದು ಏನು ಇಲ್ಲ. ಹೋಗಿಲ್ಲ ಅಂತ ಹೇಳಿದ್ರೆ ನಾವು ಅವ್ರಿಗೆ ಅಟೆಂಡೆನ್ಸು ಕೊಡ್ತಾ ಇದ್ದೀವಿ.
ಏನು ಆಯ್ತು.
ಕ್ಷಣ ಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ SSNEWSಕನ್ನಡ.